ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ.
TATA Indigo ಇದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಏನು ಸರ್?
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ಲು ಎರಡು ಸಾವಿರದ ಆರು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾನು, ನನ್ನ ಹೆಸರು ಇನ್ನೂ ಆಗಿಲ್ಲ, ಬೇರೆ ಹೆಸರಾಗೈತೆ. ನಾಲ್ಕು ಪಲ್ಟಿ ಆಗಿದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನು ಸರ್?
ಗಾಡಿ ರನ್ನಿಂಗು?
ಗಾಡಿ ಒಂದು ಚಿಲ್ಲರೆ ಹೊಡೆ ಸರ್.
ಒಂದು ಚಿಲ್ಲರೆ ಹೊಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಟೈರ್ಗಳು?
ಟೈರ್ಗಳು ಹಿಂದೆಗಡೆ ಒಂದು ಏಯ್ಟಿ ಪರ್ಸೆಂಟ್ ಐತೆ, ಮುಂದೆಗಡೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತೆ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಇದು power window, A C, ರಿಮೋಟ್ ಲಾಕು, ಸಿಸ್ಟಮ್ ಐತೆ, ಒಳ್ಳೆ ಸಿಸ್ಟಮು, ಊಫರ್ ಎಲ್ಲ ಐತೆ.
ಹಾಂ. ಹ್ಮ್ ಹ್ಮ್
ಹೌದು ಸರ್.
ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಐತ್ರಿ ಏನಾಗಿಲ್ಲ?
ಏನಿಲ್ಲ, ಏನಿಲ್ಲ ಸರ್.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಸರ್, ಇದು ಒಂದು ಇಪ್ಪ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಬರುತ್ತೆ ಸರ್. ಹಾಂ.
ಗಾಡಿ ಎಲ್ಲೈತೆ ಲೊಕೇಶನ್ ಇದು?
ಸರ್, ದೊಡ್ಡಬಳ್ಳಾಪುರ ತಾಲೂಕು, ದೊಡ್ಡಬೆಳವಂಗಲ ಸರ್.
ದೊಡ್ಡ ಬೆಳ್ದಂಗ್ಲ ಹತ್ರ?
ಹಾಂ.
ಜಿಲ್ಲೆ ಯಾವ್ದು ನಿಮ್ದು?
ನಮ್ದು ಬೆಂಗಳೂರು ಡಿಸ್ಟಿಕ್.
ರೇಟ್ ಎಷ್ಟು ಹೇಳ್ತಿದ್ರಿ ಈ ಗಾಡಿಗೆ?
ಸರ್, ನಾವು ತೊಂಬತ್ತು ಹೇಳ್ತೀವಿ. ನಿಮ್ಮ ಚಾನಲಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಒಂದು ಎಂಬತ್ತೈದು ಸಾವಿರ ಮಾಡ್ಕೊಡ್ತೀರಾ?
ಹ್ಞೂ.
ಎಂಬತ್ತೈದು ಸಾವಿರ. ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ?
ಆರು ಸರ್.
ಎರಡು ಸಾವಿರದ ಆರು. ಓನರು?
ಓನರು ಫೋರ್ತ್ ಆಗಿದೆ. ಇನ್ನು ನನ್ನ ಹೆಸ್ರು ಮಾಡಿಸ್ಕೊಂಡಿಲ್ಲ, ನಾನು ಐದನೇ ಆಗೋತೀನಿ.
ಹೌದಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಎಲ್ಲ ರನ್ನಿಂಗ್ ಐತೆ ಸರ್.
ಎಂಬತ್ತೈದು ಸಾವಿರ ಕೊಡ್ತೀರಾ ಫೈನಲು?
ಹೌದು ಸರ್.
ಎಂಬತ್ತೈದು ಸಾವಿರ. ಬೆಂಗಳೂರಲ್ಲಿ ಎಲ್ಲಿ ಗಾಡಿ ಇರೋದು?
ಸರ್, ಬೆಂಗಳೂರಲ್ಲೆಲ್ಲ ನಮ್ಮದು ಬಂದು ಜಿಲ್ಲೆ ಬಂದು ಬೆಂಗಳೂರು, ತಾಲೂಕು ಬಂದು ದೊಡ್ಡಬಳ್ಳಾಪುರ.
ಹಾಂ, ದೊಡ್ಡಬಳ್ಳಾಪುರ.
ಹಾಂ ಹಾಂ ದೊಡ್ಡಬಳ್ಳಾಪುರ, ಬೆಳವಂಗಲ ಹೋಬ್ಳಿ.
ಹಾಂ, ಓಕೆ.
ಹ್ಞೂ.
ಅಪ್ಡೇಟ್ ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್.